ಯಾರೇನ ಬಾಗ್ಲು ಬಡಿದ್ರಲ್ಲ, ಯಾರ್ಯಾರು ಇಲ್ಲ ಹೊರಗೆ, ಯಾರಂಗ್ ಬಡಿದ್ರು? ಆ ಕಡೆ ಏನಾರ ಅದಾರೆ ಅಂತಡಿ ನೋಡೋಣ. ಈ ಕಡೆಗೂ ಯಾರು ಕಾಣ್ತಿಲ್ಲಪ್ಪ, ರಸ್ತೆ ಖಾಲಿ ಐತಿ. ಯಾರು ಬಡಿದ್ರು ಹಂಗೆ? ಈ ಕಡೆ ಹ್ಞೂ ಹ್ಞೂ ಈ ಕಡೆನೂ ಇಲ್ಲ. ಯಾರ ಹೆಂಗ್ ಬಡಿದ್ರು ನೋಡು. ನನಗೆ ಡ್ರೈವಿಂಗ್ ಕೆಲಸ ಮಾಡಿ ಸಾಕಾಗಿ ಬಂದೀನಿ. ಅಯ್ಯಪ್ಪ, ಮತ್ತೆ ಕುತ್ಕೊಂಡಿದ್ದೆ ಊಟ ಮಾಡೋಣ ಅಂತ, ಮತ್ತೆ ಬಾಗ್ಲು ಬಡ್ದು ಯಾರೇನು ಎದ್ದು ಬರಂಗ್ ಮಾಡಿದ್ರು. ಅಯ್ಯಮ್ಮ, ಸೊಂಟ ಅನ್ನೋದು ಬಿದ್ದೋಗಿತ್ತು.
ಎಲ್ಲೋದ್ರ ಏನ ನೋಡು, ತಿನ್ನಕ್ ಬೇಕು ಅಂದ್ರು ತಂದ್ರೆ ಮತ್ತೆಲ್ಲ ಒಯ್ದಾರೆ. ತಿಂತಿನ್ ತಿಂತಿಂದ ಆ ದೇಹ ನೋಡಿ ಹೆಂಗ್ ಮಾಡ್ಕಂದಾರೆ. ಮತ್ತೆ ಹೇಳಿದ್ರೆ ಸಿಟ್ಟು ಬರ್ತತಿ. ರೀ ರೀ.
ಆ.
ಎಲ್ಲದಿರಿ? ಬರ್ರಿ ಊಟಕ್ಕೆ, ಊಟ ತಂದಿನಿ.
ಹ್ಞೂ ಕಣೆ, ಇಲ್ಲಿ ಯಾರ ಬಾಗ್ಲು ಬಡಿದ್ರು, ಹೊರಕ್ ಬಂದೆ ಬಂದೆ ತಡಿ.
ಬಾಗ್ಲು ಬಡಿದ್ರು. ಸೋಮು ಗಿಮು ಏನಾರ ಬಂದಾನೇನಪ್ಪ, ಇವ್ರ ಕೈ ಸಿಕ್ಬಿಟ್ರೆ. ತಡಿ, ಹೊರಗೆ ಹೋಗಿ ನೋಡೋಣ ಯಾರಂತ. ಯಾರೇ ಅದು? ಆ ಯಾರು ಬಡ್ತಾರೆ ನಮ್ಮನೆ ಬಾಕ್ಲ? ಯಾರು ಯಾರು ಇಲ್ಲ ಇಲ್ಲಿ. ಸುಮ್ಮನೆ ನಿಮಗೆ ಡ್ರೈವಿಂಗ್ ಕೆಲಸ ಮಾಡಿ ಬಂದಿರಲ್ಲ, ನಿಮಗೆ ಭ್ರಮೆ.
ಏ ಇಲ್ಲ ಕಣೆ, ಯಾರೇನೋ ದಬ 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 ಬಾಗ್ಲು ಬಡಿದ್ರು, ನಿನಗೆ ಕೇಳಿಸ್ಲಿಲ್ಲ ಒಳಗೆ?
ಇಲ್ಲಪ್ಪ, ನನಗೇನು ಕೇಳಿಸ್ಲಿಲ್ಲ. ಏ ಯಾರು ಆತು, ಬರ್ರಿ ಉಣ್ರಿ, ಉಣ್ಣಕ್ಕಿಟ್ಟಿನಿ.
ಹ್ಮ್, ಯಾರ ಏನವ, ನಡಿ ಉಣ್ಣಕ್ಕಿಡು. ಉಂಡು ಮೈ ತಕ್ಕಂದು ಮಕ್ಕತ್ನಿ, ಸಾಕಾಗಿ ಹೋಗಿತ್ ನನಗೆ.
ಹ್ಞೂ ಬರ್ರಿ. ಅಯ್ಯಪ್ಪ, ಇಲ್ಲಿ ಯಾರು ಇಲ್ಲ. ಹ್ಞೂ ಇಲ್ಲಿ ಯಾರು ಅದಾರ ತಡಿ, ಮಾತಾಡ್ಸೋಣ. ಓ ಯಾಕಪ್ಪ ಹಿಂಗೆ ಗಾಬರಿಯಾಗಿ ನಿಂತ್ಕೊಂಡಿರಾ? ನಿಮ್ಮನೆಗೆ ಏನಾರ ಕಳ್ತನ ಆತೆ?
ಯಾಕಜ್ಜಿ ಹಿಂಗ್ ಕೇಳ್ತಿದೀಯಾ?
ಏ ಏನು ಕಳ್ತನಾಗ ಕೇಳ್ತೀಯ? ನಮ್ಮ ಮನೆ ಒಳಗೆ ಏನಿರ್ತದ ಕಾಳ ಬಂತ ಅಂದಾಗ ಅಂತದು. ಯಾರವ ಬಾಕ್ಲು ಬಡದ್ರಂತೆ, ಬಂದು ಹೊರಗೆ ಬಾಗಿಲು ತೆಗೆದು ನೋಡಿದ್ರೆ ಯಾರ್ಯಾರು ಇಲ್ಲ ಅಂತ ಅದನ್ನೇ ನೋಡ್ಕೊಂತ ನಿಂತ್ಕೊಂಡಿದ್ವಿ. ಹೌದೇ?
ಯಾಕಜ್ಜಿ ಹಿಂಗ್ ಕೇಳ್ತಿದೀಯಾ? ಏನಾರ ಕಳ್ತನ ಆತೆ ಅಂತ ಯಾರಾರ ನಿಂತಕ್ಕೇನಾರ ಕಸ್ಕೊಂಡ್ ಹೋದ್ರೆ, ಆ ನಿಂದೇನಾರ ತಗೊಂಡೋದ್ರೆ?
ಏನಮ್ಮಪ್ಪ, ನಮ್ಮ ತಕ್ಕ ಏನೈತಪ್ಪ, ನಮ್ಮಂತ ಬಡವ್ರ ತಕ್ಕ ಏನಿರ್ತದ ಕಳ್ಳು ಬಂದು ಕಿತ್ಕೊಂಡೋಗ ಅಂತದು. ಏ ಯಾಕ ಕಳ್ಳನ ಬಗ್ಗೆ ವಿಚಾರಿಸ್ತದೀಯಾ? ಇಲ್ಲ ಕಣವ, ನಾನು ಹಿಂಗ ಬರ್ತಿದ್ನ, ಅಲ್ಲಿ ಯಾರೋ ಒಬ್ಬ ಓಡೋಗಕ್ಕೆ ಹೋಗಿ ನನಗೆ ಗುದ್ದೋಗ್ಬಿಟ್ಟ. ಈ ಬಲಗೈ ಅನ್ನೋದು ನೋವೇ ಆಗ್ಬಿಡ್ತು. ಯಾಕೆ ಈ ಹುಡುಗ ಓಡೋಗ್ತಾ ಇದ್ದಾನಲ್ಲ ಅನ್ಕಂತ ಬೈದ್ ಬಂದು ಹಂಗೆ ಓ ತಿರುಗು ನೋಡ್ಲಿಲ್ಲ, ಹಂಗೆ ಓಡೋಗ್ಬಿಟ್ಟ. ಅದಕ್ಕೆ ನಾನು ಬೈದ್ರು ತಿರುಗಿ ನೋಡ್ಲಿಲ್ಲ, ಹಂಗೆ ಹೋದ್ನ ಎಲ್ಲ ಅನಿಷ್ಟದ್ದಾಗಿತ್ತೆ ಅಂತಂದು ಆ, ಅನ್ಕಂತ ಬಂದ್ನಲ್ಲ. ನೀವು ಯಾಕೆ ಹಿಂಗೆ ಗಾಬರಿ ಗಾಬರಿಯಾಗಿ ಹೊರ ನಿಂತ್ಕೊಂಡು ನೋಡ್ತಿದ್ರಲ್ಲ ಆ ಕಡೆ ಈ ಕಡೆ, ಅದಕ್ಕೆ ನಿಮ್ಮ ಮನೆಗೆ ಏನಾರ ಕಳ್ತನ ಮಾಡ್ಗಿಡ್ಕೊಂಡು ಹೋದ್ನೇನ ಹುಡುಗ, ಅದಕ್ಕೆ ಹಂಗೆ ಓಡೋತೇನ ಅಂತ ಕೇಳಿದೆ.
ಹೌದೇ, ಯಾರ ಕಣಜ್ಜಿ ಬಾಕ್ಲು ಬಡದ್ರ ಹಂಗಾರೆ ಕಾಳು ಗಿಳ್ನೇನ? ನಾನು ಎದ್ದು ಬಂದ್ನಲ್ಲ, ಎದ್ರೇನಾರ ಓಡೋದ ಅನ್ಸ್ತತಿ. ನಮ್ಮನೆಗೊಳಗೆ ಏನಿರ್ತವೆ?
ಅಯ್ಯೋ ದೇವ್ರೇ, ಸುಮ್ಮನೆ ಏನವ ಇವು ಅಜ್ಜಿ ಬೇರೆ ನೋಡ್ಬಿಟ್ಟಿತೆ, ಸುಮ್ಮನಿರೋದೆ ವಾಸಿ.
ಜಿ, ನಿನ್ನೆಲ್ಲಿ ಊರ ನೋಡಿಲ್ಲಲ್ಲ ಜಿ, ಯಾವ ಊರು?
ಕಣಪ್ಪ, ನನ್ನ ಹೆಂಗೆ ನೀವು ಈ ಊರ ನೋಡಿರ್ತೀರ? ನಾವು ಬಂದು ಒಂದು ವಾರನ ಹತ್ತು ದಿವಸ ಆತೇನಪ್ಪ. ನಾವು ಪಕ್ಕದ ಊರ್ನರು. ಮಳೆ ಬಂದು ಎಲ್ಲ ಮನೆ ತೇಲೋತ, ಅದಕ್ಕೆ ಈಗ ಈ ಊರಿಗೆ ಬಂದ್ವಿ.
ಹ್ಞೂ, ಪಕ್ಕದೂರ್ದರೇನು? ಹಾಂ, ಅಲ್ಲೆಲ್ಲಿದ್ರಿ?
ನಮ್ಮೂರು ಪಕ್ಕದೂರಲ್ಲ, ನಮ್ಮದು ಚಿತ್ರದುರ್ಗ.
ಹೌದೇನು? ಓ, ಚಿತ್ರದುರ್ಗ ಅಂದ್ರೆ ಕಲ್ಲಿನ ಕೋಟೆ. ಹ್ಞೂ, ಹ್ಞೂ, ಆ ಊರಿಂದ ಏನು ಬಂದಿರೋದು ನೀವು?
ಹ್ಞೂ, ಆ ಊರಿಂದ ಒಂದು ಹಳ್ಳಿ. ಹೌದೇ? ಇನ್ ಪಕ್ಕದೂರಿಗೆ ಹಂಗಾರೆ ಕೂಲಿಗೆ ಬಂದಿದ್ರೇನು? ಅಯ್ಯೋ, ಚಿತ್ರದುರ್ಗ ದೊಡ್ಡ ಊರು ಕಣವ, ಭಾರಿ ಚೆನ್ನಾಗೈತೆ. ಅಂದ್ರೆ ನಮ್ದಾರಾಗೊಂದು ಸಣ್ಣದೊಂದು ಹಳ್ಳಿ, ಒಂದು ಇನ್ನೂರು ಮುನ್ನೂರು ಮನೆ ಅದಾವೆ. ಅಲ್ಲಿ ಬಸ್ ಬರಲ್ಲ, ಆರು ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕು. ಅದಕ್ಕೆ ಮಕ್ಕಳನ್ನ ಓದ್ಸಕ್ಕೆ ಚೆನ್ನಾಗಿಲ್ಲ ಅಂತಂದು ನಮಗೂ ಕೂಲಿಗೆಲ್ಲ ಕೆಲಸ ಮಾಡಕ್ ಬೇಕಿತ್ತಲ್ಲ, ಈ ಕಡೆಗೆ ಬಂದ್ವಿ.
ಪಕ್ಕದೂರಿಂದ ಇಲ್ಲಿ ಬಂದಿರಾ? ಇಲ್ಲೇ ಸಿಗ್ತದಜ್ಜಿ ಕೂಲಿ.
ಹೊಲ್ಗುಳ ಕೆಲಸ ಇರ್ತೈತಲ್ಲಪ್ಪ, ನನ್ನ ಮಗ ಇನ್ನೂ ಗಟ್ಟಿ ಮುಟ್ಟಾಗ ಅದಾನೆ, ಮಾಡ್ತಾನೆ. ನನ್ನ ಸೊಸೆನವ ಕಳಿ ಪಳಿ ಕರೆದ್ರೆ ಹೋಗ್ತಾಳೆ. ಹ್ಞೂ, ಈಗಿನ ಯಾರು ಪರಿಚಯ ಇಲ್ಲಲ್ಲ, ಕರ್ದಿಲ್ಲ. ಅಲ್ಲಿ ಎಲ್ಲ ಮನೆ ಬಿದ್ದು ಹೋತಾ, ಅದಕ್ಕೆ ಮತ್ತೆ ಮಕ್ಳಿಗೆ ಓದ್ಸಕ್ಕೆ ಸ್ಕೂಲ್ ಗೀಲೆಲ್ಲ ಐತೆ ಅಂತ ಇಲ್ಲಿಗೆ ಬಂದ್ವಿ. ಹ್ಞೂ, ನಮ್ಮೂರಾಗ ಏನು ಕೂಲಿ ಸಿಗ್ತೈತಗ, ಹೊಲದ ಕೆಲ್ಸಗಳು ಇರ್ತವೆ. ಒಂದು ಮೂರು ತಿಂಗಳು ಅಷ್ಟೇ ಇರಲ್ಲ, ಬೇಸಿಗೆಗೆ ಒಂದು ಮೂರು ತಿಂಗಳು ಇರಲ್ಲ, ಇನ್ನು ಮಿಕ್ಕಿದ ದಿವಸ ಎಲ್ಲ ಇರ್ತವೆ. ಹ್ಞೂ ಕಣವ, ಮೂರು ತಿಂಗಳು ಇರಲ್ಲ, ಹೆಂಗ ಮೂರು ತಿಂಗಳು ಹೆಂಗ ಜೀವನ ಹಾಕುತ್ತಾಗ ಮಕ್ಕಳನ್ನ ಓದ್ಸ್ಕೊಳಕ್ಕೆ ಅಂತ ಬಂದಾಳೆ. ಈಗ ನಾನು ಹೆಂಗಲ್ಲ ಒಬ್ಳೆ ಇರೋಣವ ಊರಾಗೆ, ಅದಕ್ಕೆ ಬಂದೆ. ಯಾವಾರ ಹೊಲಕ್ ಹೊಲಕ್ಕೆ ಪೊಲಕ್ ಕೂಲಿ ಇದ್ರೆ ಹೇಳ್ರವ. ಹ್ಞೂ, ಹೇಳ್ತೀನಿ ತಾಳಜ್ಜಿ, ನಾನು ಹೋಗ್ತೀನಿ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತಿರ್ತೀನಿ, ಹೇಳ್ತೀನಿ ತಗ. ಎಲ್ಲದಿರ ನೀವು? ಯಾರ ಮನೆಗದಿರಾ? ಏ, ಆ ದೊಡ್ಡ ಮನೆ ಐತಲ್ಲವ, ದೊಡ್ಡ ಮನೆ, ಯಾರ ಹೆಸರು ಏನೋ ಅಂದ್ರು ಕಣವ, ಹ್ಞೂ ಏನೋ ಅಂದ್ರು. ಹ್ಞೂ, ಶಾರದಕ್ಕ. ಹ್ಞೂ, ಶಾರದಕ್ಕ ಅಂತೆ. ಹ್ಞೂ, ಗೌಡ್ರು ಗೌಡ್ರು ಅಂತಾರಲ್ಲ ಅಂತಾರಲ್ಲ ಅವ್ರ ಮನೆಗೆ, ಅವ್ರದ್ದು ಯಾವ್ದೋ ಒಂದು ಮನೆ ಇತ್ತಂತೆ, ಕೊಟ್ಟಿದ್ರು. ಓ, ಶಾರದಕ್ಕರ ಮನೆಗೆ. ಏ, ಶಾರದಕ್ಕ ಭಾರಿ ಒಳ್ಳೆ ತಗ. ಹ್ಞೂ, ಅವ್ರ ಮನೆಗೆ ಅದಿರಲ್ಲ ಕಣವ, ಭಾರಿ ಒಳ್ಳೆ ಹೆಣ್ಮಗಳಾಗಿರಂಗದಾಳೆ. ಹ್ಞೂ, ಮನೆಗೆ ಕೊಟ್ಟಿದ್ಲು. ಯಾರೇನಾರು ಹೊಲ್ದಾಗ ಕಳ್ತನ ಮಾಡ್ಕೊಂಡು ಹೋಗಿದ್ರಂತೆ, ಸಾಮಾನೆಲ್ಲ ಹಂಗೆ ಬಿಟ್ಟು ಹೋಯ್ದಾರೆ ಮನೆವ, ಅದೇ ಮನೆಗೆ ಅದೀವಿ. ಹ್ಞೂ, ಆ ಮನೆಗೆ ಅದಿರ, ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟು. ಹ್ಞೂ, ಆತ್ ತಗ ಆತ್ ತಗ, ಗೊತ್ತಾತ್ ಇವಾಗ. ಯಾವ್ದಾರ ಕೂಲಿ ಪಾಲಿ ಇದ್ರೆ ಹೇಳ್ತೀನಿ. ಎಷ್ಟು ಜನ ಬಂದಿರಾ? ಏ, ಎಷ್ಟು ಜನ ಬರಕ್ಕೆ ಹೋಗೋಣವ, ನನಗೊಬ್ಬ ಮಗಳು ಮಗ, ಮಗಳು ಮದುವೆ ಮಾಡ್ಕೊಟ್ಟಿನಿ, ಮಗ ಸೊಸೆ ಎರಡು ಮಕ್ಕಳು. ಹ್ಞೂ, ಇಲ್ಲಿ ಬಂದೀವಿ, ನಾನೊಬ್ಳು ಸೇರಿ ಐದು ಜನ ಅದೀವಿ.
ಸರಿ ಸರಿ ತಾಳಜ್ಜಿ ಹೇಳ್ತಾಳೆ, ಬಾ ಊಟ ಮಾಡೋಣಂತೆ.
ಕಣಜ್ಜಿ ಬಾ, ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಹೋಗಂತೆ. ತಟ್ಟಿಗೆ ಹಾಕ ಬಂದೆ, ಇವ್ರು ಹೊರ ಬಂದು ನಿಂತ್ಕಂದ್ರಲ್ಲ, ಅದಕ್ಕೆ ಬಂದೆ. ಬಾ, ಒಂದು ಸ್ವಲ್ಪ ಊಟ ಮಾಡಂತೆ. ಏ, ಬೇಡ ಕಣವ, ನಾನು ಹಿಂಗೆ ಯಾರನ್ನಾರ ಪರಿಚಯ ಮಾಡ್ಕೊಳ, ಹಿಂಗೆ ಯಾರಾರ ಕೂಲಿ ಪಾಲಿ ಬಂದು ಹೇಳಿ ಅಂತ ನಿಂಗೆ ಹುಡ್ಕೊಂಬಂದೆ. ಇರ್ಲಿ ತಗ, ನಮ್ಮನೆಗೂ ಅಡುಗೆ ಮಾಡಿದ್ರು, ಉಂಡೋಗು ಉಂಡೋಗು ಅಂದರು, ನಾನೇ ಬರ್ತೀನಿ ತಡಿ, ಹಿಂಗೆ ಅಡ್ಡಾಡ್ಕೊಂತ ಬರ್ತೀನಿ ಅಂತ ಬಂದೆ. ಉಂಡೋಗ್ರಿ ಪಾಪ, ಗಂಡ ಹೆಂಡ್ತಿ ಉಣ್ಣ ಕುತ್ಕೊಂಡಿದ್ರೇನಾ ತೊಂದರೆ ಆಯ್ತು. ಅಜ್ಜಿ ನೀನೊಂಚೂರು ಉಂಡೋಗಂತೆ, ಅದಕ್ಕೆ ಏನಾಕತ್ ನೀನೊಳ್ಳೆ ತಾಳವ, ಬರ್ತೀನಿ, ಹೋಗಿ ಉಂಡೋಗ್ರಿ.
ಹ್ಞೂ ಸರಿ ತಾಳಜ್ಜಿ, ಹುಷಾರಾಗಿ ಹೋಗು, ನಾಯಿಗಳಿರ್ತವೆ.
ಗಣಪ, ಇವರ ಬಾರಿ ನಾಯಿ ಇರಂಗದವೆ, ಅದಕ್ಕೆ ಯಾಕ ತಗೆ ಅವು ಅವು ಕಿತ್ತಾಡಕ್ ಹೋಗಿ ನಮಗೆಲ್ಲಿ ನಮ್ಮ ಮೈ ಮೇಲೆ ಬೀಳ್ತಾವ ಅನ್ನಂಗೆ ಹಾಕೋತಿ. ಕಣಜಿ ಬಾರಿ ನಾಯಿ, ಹುಷಾರಾಗಿ ಹೋಗು. ಸರಿ ತಾಳ, ಬರ್ತೀನಿ. ಅಯ್ಯಪ್ಪ, ಈ ಅಜ್ಜಿ ಬಂದಿರೋದ್ರಿಂದ ಯಾರೋ ಏನೋ ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ. ಅವನೇ ಸೋಮು ಬರಬೇಡ ಅಂದ್ರೂ ಬರ್ತಾನೆ ಹಂಗೆ, ನನ್ನ ಗಂಡ ಇದ್ದಾಗೆ ಬರ್ತಾನೆ.
ಬಾರೆ ಉಣ್ಣಕ್ಕಿಡು.
ಹ್ಞೂ ನಡೀರಿ, ಉಣ್ಣಕಿರ್ತೀನಿ. ಅಪ್ಪ, ಸದ್ಯ ನನ್ನ ಕೈ ಸಿಗ್ಲಿಲ್ಲ, ಇನ್ನೊಂದ್ಸತಿ ಬರಲಿ ತಡಿಯವ್ರು. ಹ್ಞೂ
ಆರೆ ಏನು ಯೋಚನೆ ಮಾಡ್ತಿದೀಯ?
ಸರಿ ನಡೀರಿ ನಡೀರಿ. ಅಮ್ಮ ಅಮ್ಮ,
ಅಯ್ಯೋ, ನನ್ನ ಮಗಳು ಕರ್ದಂಗ ಆಗ್ತೈತಿ. ನನ್ನ ಮಗಳು ಬಂದ್ಲೇನಾ? ಅಯ್ಯೋ ಮಗಳೇ,
ಅಮ್ಮ
ಮಗಳೇ,
ಅಮ್ಮ.
ಮಗಳೇ ಹೆಂಗದೀಯವ?
ಅಮ್ಮ.
ಮಗಳೇ ಹೆಂಗದೀಯವ? ಚೆನ್ನಾಗದೀಯಾ? ಈಗ ನೋಡಂಗಾತ ನಿಮ್ಮ ಅಮ್ಮನ್ನ.
ಅಯ್ಯೋ ಅಮ್ಮ, ಬರಕ್ಕೆ ಆಗ್ಲಿಲ್ಲ ಕಣಮ್ಮ. ನೀನ್ ಹೆಂಗದಿಯಮ್ಮ?
ಎಲ್ಲವ ಅಳಿಯಂದ್ರ ಮೊಮ್ಮಕ್ಕಳು ಕರ್ಕಂದೇ ಬಂದಿಲ್ಲಲ್ಲ?
ಅಯ್ಯೋ ಇಲ್ಲ ಕಣಮ್ಮ, ಸ್ಕೂಲ್ ಇತ್ತು. ಹಾ, ಸ್ಕೂಲ್ ಇತ್ತಲ್ಲ ಮಕ್ಕಳಿಗೆ, ಅದಕ್ಕೆ ನನ್ನ ಗಂಡನ್ ಬಿಟ್ಟು ಬಂದೀನಿ. ನಾನೊಂದು ವಾರ ನನ್ನ ತವ್ರ ಮನೆಗೆ ಹೋಗ್ಬರ್ತೀನಿ ಅಂತ.
ಸರಿ ಯಾಕೆ ಕೆಲಸ ಮಾಡಿ ತಾಳವ, ಮೊಮ್ಮಕ್ಕಳಂದನ ಕರ್ಕೊಂಬರ್ಬೇಕಾಯ್ತು.
ಕಣಮ್ಮ, ಅವ್ರದ್ದು ಎಕ್ಸಾಮ್ ಇತ್ತು, ಎಕ್ಸಾಮ್ ಮುಗಿದ ತಕ್ಷಣ ಕರ್ಕೊಂಬರ್ರಿ ಅಂತ ಹೇಳಿ ಬಂದ್ಬಿಟ್ಟೆ. ನೀನ್ ನೋಡ್ದಲ್ಲೇ ಇರಕ್ಕೆ ಆಗ್ತಿದ್ದಿಲ್ಲಮ್ಮ.
ಮತ್ತೆ ಹೆಂಗೈತವ? ಚೆನ್ನಾಗೈತಾ?
ಅಯ್ಯೋ ನಮ್ಮ ಅತ್ತೆ ಬಗ್ಗೆ ಯಾಕೆ ಕೇಳ್ತೀಯಮ್ಮ? ಆ ಅತ್ತೆ ಇರೋ ಮನೆ ಕೊಟ್ಬಿಟ್ಟಲ್ಲಮ್ಮ ನನ್ನ, ನನ್ ಕೊಟ್ಟು ನನ್ನ ಬಾಳೆ ಹಾಳು ಮಾಡ್ಬಿಟ್ಟಲ್ಲಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಏನಂತ ನಿಮ್ಮ ಅತ್ತೆದು ಮಾಡಾಕಿ ತಿಂದು ಇರು ಅಂತ ಹೇಳಕ್ ಬರಲ್ಲೇ? ಆ ಎಲ್ಲ ಬೆಳಗದು, ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಕೆಲಸ ಮಾಡ್ಸು ನಿಮ್ಮ ಅತ್ತೆ ತಕ್ಕೆ. ತಿನ್ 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 ತಿಂದು ಊದ್ಕಂತತೆ.
ಎಲ್ಲ ಕೆಲಸ ಮಾಡಿಸ್ತೀನಿ ಕಣಮ್ಮ. ಆ ಬೆಳಗ್ತತೆ, ಬಟ್ಟೆ ಒಗಿತೈತೆ, ಎಲ್ಲ ಕೆಲಸ ಮಾಡ್ತತೆ. ಆದ್ರೆ ಮಗನ್ ತಕ್ಕ ಚಾಡಿ ಹೇಳೋದು ಮಾತ್ರ ಬಿಡಲ್ಲ.
ಓಹೋ, ನಾವು ಮುತ್ನಂಗ್ ಸಾಕಿ ನಿನಗ್ ಕಳ್ಸಿರೋದು. ಆ ಚಾಡಿ ಹೇಳಿ ಅಳಿಯಂದ್ರ ತಕ್ ಬೈಸಕ್ಕಲ್ಲ, ನಾನೇ ಬರ್ತೀನಿ ನಡಿ ನಿಮ್ಮ ಅತ್ತೆ ತಕ್ಕೆ.
ಕಣಮ್ಮ, ನೀನೇ ಬಂದು ಒಂದ್ಸಲ ಜೋರ್ ಮಾಡ್ಬಾ. ನನಗೆ ಆ ಮನೆಗೆ ಬೆಲೆನೇ ಇಲ್ಲ, ನನಗಂತೂ ಸಾಕಾಗಿ ಹೋಗೈತೆ.
ಹ್ಮ್ ಯಾಕವ ಏನೇನ್ ಕೆಲಸ ಮಾಡ್ತೀಯ? ಸಾಕಾಗೋಗಿತ್ತೆ ಅಂತ ಎಷ್ಟ್ ಕೆಲಸ ಮಾಡಿಸ್ತತ್ ನಿಮ್ಮ ಅತ್ತೆ ನಿನ್ ಕೈಯಾಗೆ?
ಅಯ್ಯೋ ನನ್ನ ಕೆಲಸ ಏನು ಹೇಳ್ತೀಯಮ್ಮ, ಬೆಳಗ್ಗೆ ಹೊತ್ತು ತಿಂಡಿ ತಿಂದು ಸ್ನಾನ ಮಾಡ್ಕೊಂಡು ದೇವ್ರು ನಾನೇ ಪೂಜ್ಬೇಕು.
ತಿಂಡಿ ನೀನ್ ಮಾಡ್ತೀಯೋ ನಿಮ್ಮ ಅತ್ತೆ ಮಾಡ್ಕೊಡುತ್ತೋ?
ಅಯ್ಯೋ ನಮ್ಮ ಅತ್ತೆನೇ ಮಾಡುತ್ತೆ, ಆದರೆ ಅದನ್ನ ನಾನೇ ಪ್ಲೇಟಿಗೆ ಹಾಕೊಂಡು ತಿನ್ಬೇಕು. ಅಪ್ಪಬ್ಬಾ, ನನಗೆ ಸಾಕಾಗಿ ಹೋಗ್ಬಿಡುತ್ತೆ, ಪ್ಲೇಟಿಗೆ ಹಾಕಿ ತಂದು ಕೊಡಲ್ಲ.
ಆ ಪ್ಲೇಟಿಗೆ ಹಾಕಿ ತಂದ್ಕೊಡಕ್ ಏನಾಗುತ್ತೋ? ನೀನು ಹೇಳ್ಬೇಕು ಪ್ಲೇಟಿಗೆ ಹಾಕಿ ತಂದ್ಕೊಡ್ರಿ ಅಂತ.
ಅಯ್ಯೋ ನನ್ನ ಗಂಡ ಇರ್ತಾರಲ್ಲಮ್ಮ, ಅದಕ್ಕೆ ಮತ್ತೆ ಅಯ್ಯೋ ಕಿಕ್ಕಿ ಕೆಲಸನೇ ಮಾಡಲ್ಲ ನಂಗಾಗುತ್ತೆ ಅಂತ ನಾನೇ ಪ್ಲೇಟಿಗೆ ಹಾಕೊಂಬಂದು ತಿಂದು ಸ್ನಾನ ಮಾಡಿ ನಾನೇ ದೇವ್ರ ಪೂಜ್ಬೇಕು. ಅಯ್ಯಪ್ಪ, ನನಗೆ ಸ್ನಾನ ಮಾಡಿ ದೇವ್ರ ಪೂಜೆ ಅಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡುತ್ತೆ.
ಅಯ್ಯೋ ನಿನ್ ಗಂಡುಗೆ ಹೇಳ್ಬೇಕಾಗಿತ್ತು. ಆ ನೀನ್ ಆಫೀಸಿಗೆ ಹೋಗೋಷ್ಟೊತ್ತಿಗೆ, ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಆ ಇದು ಪೂಜೆ ಹೋಗಪ್ಪ ಅಂತ ಅದನ್ನು ನಿಂತಕ್ಕೆ ಮಾಡಿಸ್ತಾರ?
ಹ್ಞೂ ಕಣಮ್ಮ, ಅದನ್ನು ನಾನೇ ಮಾಡಬೇಕು.
ಆಹಾ, ಎಂತ ಎಂತ ಅಳಿಯ ಬರ್ಲಿ ತಡಿ, ಅವ್ರಿಗೆ ಆಚಾರ ಬಿಡಿಸ್ ಕಳಿಸ್ತೀನಿ. ಮತ್ತೇನ್ ಕೆಲಸ ಮಾಡ್ತೀಯವ್ವ?
ಅಯ್ಯೋ ನನ್ನ ಕತೆ ಏನು ಕೇಳ್ತೀಯಮ್ಮ, ಆಮೇಲೆ ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆ ಇಟ್ಟಿರ್ತೀನ, ಹೋಗಿ ಸ್ವಲ್ಪ ಸುಸ್ತಾಗ್ಬಿಟ್ಟಿರುತ್ತಲ್ಲಮ್ಮ, ಮಲಗ್ತೀನಿ. ಸ್ವಲ್ಪ ಹೊತ್ತು ಫೋನ್ ನೋಡ್ತಿರ್ತೀನಿ. ಫೋನ್ ನೋಡಿದ್ರು ನಮ್ಮ ಅತ್ತೆ ಮಗ ಬಂದ ತಕ್ಷಣ ಹೇಳ್ತಿರುತ್ತೆ, ಅಯ್ಯೋ ಫೋನ್ ನೋಡ್ತಾಳಪ್ಪ ಅಂತ.
ಆಹಾ, ನಾವು ನಿನಗೆ ಫೋನ್ ಕೊಡ್ಸಿದೀವಿ, ಅದ್ಯಾವ್ದೋ ಸೇಬೆಹಣ್ಣು ಅಂತ.
ಹ್ಞೂನಮ್ಮ, ಅದು ಸೇಬೆಹಣ್ಣಲ್ಲ ಆ್ಯಪಲ್.
ಆಪಲ್ಲು ಅಂದ್ರು ಅದೇ, ಸೇಬೆಹಣ್ಣು ಅಂದ್ರು ಅದೇ. ತಗ ಸೇಬೆಹಣ್ಣು ಅಂತ ನಾವು ವಿಪರೀತ ದುಡ್ಡಾಕಿ ನಿನಗೆ ಆ ಫೋನ್ ಕೊಡ್ಸಿದೀವಿ. ಫೋನ್ ನೋಡ್ಬಾರ್ದಂತ ನೋಡಕ್ಕೋಸ್ಕರನೇ ಕೊಡ್ಸಿದೀವಿ.
ಹ್ಞೂನಮ್ಮ, ನೀವು ಫೋನ್ ಕೊಡ್ಸಿದ್ದೀರಾ ಅಂತ ನಾನು ನೋಡ್ತಿರ್ತೀನಿ. ನೋಡ್ತಾ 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 ಒಂದೂವರೆ ಆಗ್ಬಿಡುತ್ತೆ, ಹೊಟ್ಟೆ ಹಸ್ತು ಬಿಟ್ಟಿರುತ್ತೆ.
ಅಯ್ಯೋ ಕಂದ, ಹೊಟ್ಟೆ ಹಸಿಯುತ್ತಾ? ಹ್ಮ್ ಅಡ್ಗೆ ಮಾಡಿರುತ್ತೋ ಇಲ್ಲೋ?
ಹ್ಞೂ ಮಾಡಿರುತ್ತೆ. ಮತ್ತೆ ಎದ್ದೋಗಿ ಕೈ ತೊಳ್ಕಂಡು ಮತ್ತೆ ನಾನೇ ಹಾಕೊಂಡ್ ತಿನ್ಬೇಕು.
ಅಯ್ಯೋ ಮಗಳೇ, ಎಷ್ಟು ಕೆಲಸ ಮಾಡ್ತಿದೀಯವ ನೀನು?
ಹೇಳು, ನಾನೇ ತಿನ್ಬೇಕು. ಮತ್ತೆ ಆ ತಟ್ಟೆ ತಗೊಂಡೋಗಿ ಇಟ್ಟು ಆ, ಮತ್ತೆ ಸ್ವಲ್ಪ ಹೊತ್ತು ಮಲಗ್ತೀನಿ. ಆ, ಸಂಜೆ ಐದೂವರೆ ಅಷ್ಟೊತ್ತಿಗೆ ನನ್ನ ಗಂಡ ಬರೋಷ್ಟೊತ್ತಿಗೆ ಎದ್ದಿ ಮಖ ತೊಳ್ಕಂಡು ಆ, ಮತ್ತೇನು ನಾನೇ ದೇವ್ರ ಪೂಜಬೇಕು.
ಅಯ್ಯೋ, ಸಾಯಂಕಾಲನು ನೀನೇ ದೇವ್ರ ಪೂಜ್ಬೇಕಾ? ನೀನ್ ಯಾಕೆ ಪೂಜ್ತೀಯ ಕಂದ? ಮಕ ಎಲ್ಲ ತೊಳ್ಕಂಡು ಆ ನಿನ್ ಗಂಡ ಬರೋ ತನಕ ಕಾಯಿ, ಅವನಿಗೆ ಏನ್ ಕೆಲ್ಸ ಇರುತ್ತೆ? ಆ ಸಾಯಂಕಾಲ ಹೊತ್ ಬಂದು ಪೂಜ್ತಾರೆ.
ಹಂಗಿಲ್ಲ ಕಣಮ್ಮ, ಅವ್ರಿಗೂ ನನಗೂ ಸುಸ್ತಾಗಿರುತ್ತೆ ಅಂತಾರೆ. ಏನು ಕೆಲಸ ಮಾಡ್ತಾರಮ್ಮ? ನಾನು ಮನೆಗಿದ್ದ ಕೆಲಸ ಮಾಡೋಷ್ಟು ಮಾಡ್ತಾರಾ?
ಹೌದು ಬಿಡವ, ಪಾಪ. ನಿನ್ ನೋಡಿದ್ರೆ ಗೊತ್ತಾಗ್ತೈತೆ ಎಷ್ಟು ತೆಳ್ಳಗಾಗಿದೀಯಾ ಅಂತ. ನನ್ ಕರಳು ಕಿತ್ಕೊಂಡ್ ಬರ್ತೈತಿ.
ಓ, ಇನ್ನೂ ಇದೆ ತಡಿಯಮ್ಮ, ಹೇಳ್ತೀನಿ.
ಅಯ್ಯೋ ಹೇಳವ್ವ, ಇನ್ನು ಏನ್ ಕೆಲಸ ಮಾಡ್ಸಿದಾರೆ ನಿಂತಕ್ಕೆ ಅಂತ?
ಸಾಯಂಕಾಲ ಮಕ್ಕಳು ಬಂದ ತಕ್ಷಣನೇ ನಮ್ಮ ಅತ್ತೆ ಬಟ್ಟೆ ಎಲ್ಲ ಬಿಚ್ಚಿ ರೆಡಿ ಮಾಡಿಸಿ ಅವ್ರಿಗೆ ಹಾಲೆಲ್ಲ ಕೊಡುತ್ತೆ.
ಹ್ಮ್, ಮಕ್ಳಿಗೆ ಹಾಲು ಕೊಡುತ್ತಾ? ಹ್ಮ್.
ಆಮೇಲೆ ಅವ್ರ ಹೋಮ್ವರ್ಕು ಓದ್ಸೋದೆಲ್ಲ ನನಗೆ ಬಿದ್ದುಬಿಡುತ್ತೆ ಕಣಮ್ಮ. ಸತತ ಎರಡು ಮೂರು ಗಂಟೆ ಭಾರಿ ಟೆನ್ಷನ್ ಮಾಡ್ಕೊಂಡು ಓದಿಸ್ತೀನಿ. ಅಷ್ಟೊತ್ತಿಗೆ ಫುಲ್ಲು ಸುಸ್ತಾಗ್ಬಿಟ್ಟಿರುತ್ತೆ. ಅವ್ರಿಗೆ ಓದಿಸಿ ಓದಿಸಿನೇ ಆರು ಕೆ ಜಿ ಕಮ್ಮಿ ಆದೆ ಕಣಮ್ಮ.
ಅಯ್ಯೋ ಮಗಳೇ, ನೀನ್ ನೋಡಿದ್ರೆ ಹೊಟ್ಟೆ ಉರಿತುತ್ತಲ್ಲವ. ಯಾವ ಓದ್ಸಕ್ಕೋಸ್ಕರ ಯಾವ್ದಾರ ಟ್ಯೂಷನ್ ಅಂತ ಹಾಕ್ತಾರಲ್ಲ, ಹಾಕವ್ವ. ನೀನ್ ಯಾಕೆ ಕಷ್ಟ ಪಡ್ತೀಯ?
ಹೇಳ್ತೀನಮ್ಮ ಟ್ಯೂಷನಿಗೆ ಹಾಕ್ರಿ ಅಂತ, ಆದರೆ ಭಾಳ ದುಡ್ಡು ಕೇಳ್ತಾರೆ ಅಂತ ನನ್ನ ಗಂಡ ನನಗೆ ಈ ಥರ ಚಿತ್ರ ಹಿಂಸೆ ಕೊಡ್ತದಾರೆ ಕಣಮ್ಮ. ಎಲ್ಲ ಓದಿಸಿದ್ಮೇಲೆ ಮಕ್ಕಳನ್ನ ಕರ್ಕೊಂಡೋಗಿ ಏನೋ ಮಲಗಿಸ್ತಾರೆ. ಆಮೇಲೆ ಮತ್ತೆ ನಾನೇ ಹೋಗಿ ಇಟ್ಕೊಂಡು ಊಟ ಮಾಡ್ಬೇಕು ಕಣಮ್ಮ. ಊಟ ಮಾಡಿ ಮಲಗಷ್ಟೊತ್ತಿಗೆ ಆ ದೇವರೇ ನೆನಪಾಗ್ತಾನೆ. ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಕಷ್ಟ ಕೊಟ್ಟಿಯಾ ಅಂತ.
ಅಯ್ಯೋ ಗೊತ್ತಾಗ್ತೈತೆ ಕಣವ, ನೀನ್ ನೋಡಿದ್ರೆ. ಅಯ್ಯೋ ಗೊತ್ತಾಗ್ತೈತೆ.
ಅಮ್ಮ, ನನ್ನಷ್ಟು ಕೆಲಸ ಮಾಡೋರು ಯಾರೂ ಇಲ್ಲ ಕಣಮ್ಮ, ನನ್ನಷ್ಟು ಕೆಲಸ ಮಾಡೋರು.
ಸುಮ್ನೆ ಬಂದ್ಬಿಡವ, ನಮ್ಮ ಮನೆಗೆ ಇದ್ಬಿಡು. ನಿನ್ ಕೈಯಾಗಲ್ಲಿ ಇರಕ್ ಆಗ್ಲಿಲ್ಲದ್ರೆ.
ಅಯ್ಯೋ ಅಪ್ಪ ಸುಮ್ಮನಿರ್ಬೇಕಲ್ಲಮ್ಮ. ಅಪ್ಪಗೋಸ್ಕರ, ನಿನಿಗೋಸ್ಕರ, ನಿಮ್ಮ ಮಾನ ಮನೆ ಮಾನ ಮರ್ಯಾದೆಗೋಸ್ಕರ ಅಲ್ಲಿದ್ದೀನಿ. ಎಲ್ಲ ಸಹಿಸ್ಕೊಂಡಿದ್ದೀನಿ ಕಣಮ್ಮ ನಾನು.
ಸತಿ ನಿನಗೊಂದ್ ದಾರಿ ಮಾಡೇ ಕಳಿಸ್ತೀನಿ ನಿಮ್ಮ ಅತ್ತೆಗೆ. ಅವಳಿಗೆ ಊಟಕ್ಕೂ ಹಾಕೊಡ್ರಿ, ಅವಳ ಕೈಯಾಗ ಆಗಲ್ಲ, ಎಷ್ಟು ಕೆಲಸ ಮಾಡಿಸ್ತೀರಾ? ಆ ನನ್ ಮಗಳು ನೋಡ್ರಿ ಯಾವ ತರ ಆಗಿದ್ದಾಳೆ ಅಂತ.
ಬೇಡಮ್ಮ, ಏನು ಹೇಳ್ಬೇಡ, ಮತ್ತೆ ನಿನ್ ಮೇಲೂ ತಪ್ಪು ತಿಳ್ಕೊಂತಾರೆ.
ಸರಿ ಬಾ, ನಮ್ಮ ಮನೆಗೆ ಊಟ ಮಾಡು, ಊಟಕ್ಕೆ ಇಟ್ಕೊಡ್ತೀನಿ. ಈಗಿನ ಅಡ್ಗೆ ಮಾಡಿ ಬಂದೆ.
ಅಯ್ಯೋ ಅಮ್ಮ, ನೀನ್ ಯಾಕೆ ಅಡುಗೆ ಮಾಡ್ತಾ ಇದೀಯಮ್ಮ? ನಿನ್ ಸೊಸೆರಲ್ಲಿ ನಿನ್ ಸೊಸೆರ್ ತಕ್ಕ ಮಾಡ್ಸ್ಕೊಂಡು ಉಣ್ಣು. ನೀನು ಅತ್ತೆ, ನೀನ್ ಅತ್ತೆ ಆದರೂ ಅಡುಗೆ ಮನೆಗೆ ಅಡುಗೆ ಮಾಡ್ತಾರಾ?